ಎಲ್ಲರಿಗೂ ನಮಸ್ಕಾರ. ನಾವು ನಮ್ಮ KUTUMBA YouTube ಚಾನಲ್ಗೆ ನಾನು ಕುಶಲ್. ಇವತ್ತಿನ ದಿನ ಕೂಷ್ಮಾಂಡ ದೇವಿ, 4ನೇ ದಿನ ಕೂಷ್ಮಾಂಡ ದೇವಿ ಅಂತ ಬಂದ್ಬಿಟ್ವಿ. ನಾವು ದಕ್ಷಿಣ ಭಾರತದಲ್ಲಿ ಲಲಿತಾ ದೇವಿ ಅಂತ ಪೂಜೆ ಮಾಡ್ತೀವಿ. ಈ ಕೂಷ್ಮಾಂಡ ದೇವಿ ಅಂತ ಅಂದರೆ ಏನು ಅಂದರೆ ಕುಂಬಳಕಾಯಿ. ಈ ಬೂದುಗುಂಬಳಕಾಯಿಯು ಸಿಹಿ ಗುಂಬಳಕಾಯಿಯು ವ್ಯತ್ಯಾಸ ಇದೆ. ಬೂದುಗುಂಬಳಕಾಯಿ ಅಂತ ಅಂದರೆ ಮೇಲ್ಗಡೆ ಭಸ್ಮದ ರೀತಿ ಇರುತ್ತೆ. ನೀವು ನೋಡಿದರೆ ಅದರ ಮೇಲೆಲ್ಲ ವೈಟ್ ವೈಟ್ ಪ್ಯಾಚ್ ಸಿಗುತ್ತೆ ನಿಮಗೆ. ಅದನ್ನು ಮುಟ್ಟಿದ್ರೆ ವಿಭೂತಿ ಥರ ಇರುತ್ತೆ. ಅದು ಬೂದುಗುಂಬಳಕಾಯಿ. ಸಿಹಿ ಗುಂಬಳಕಾಯಿ ಅಂತ ಅಂದರೆ ಸಿಹಿಯಾಗಿ ಆರೆಂಜ್ ಕಲರ್ ಆಗಿ ಇರುತ್ತೆ. ಬೂದುಗುಂಬಳಕಾಯಿನ ನಾವು ಪಂಪ್ಕಿನ್ ಅಂತ ಕರೆಯೋದಿಲ್ಲ, ಅದು ಆ್ಯಶ್ ಗಾರ್ಡ್. ನಾವು ಸಿಹಿ ಗುಂಬಳಕಾಯಿನ ಪಂಪ್ಕಿನ್ ಅಂತ ಕರೆಯೋದು. ಬೂದುಗುಂಬಳಕಾಯಿ ಮಾಂಸಕ್ಕೆ ಸಮಾನ ಅಂತ ಹೇಳ್ತೀವಿ. ಎಲ್ಲೇ ಬಲಿ ಆಗಬೇಕಾದ್ರೆ ಬೂದುಗುಂಬಳಕಾಯಿನ ಒಡೆದು ಬಿಟ್ಟರೆ ಮಾಂಸವನ್ನು ಬಲಿ ಕೊಟ್ಟಷ್ಟೇ, ಅಂದರೆ ಪ್ರಾಣಿಯನ್ನು ಬಲಿ ಕೊಟ್ಟಷ್ಟೇ ಇದಾಗುತ್ತೆ ಅಂತ ಹೇಳಿ ದೃಷ್ಟಿ ನಿವಾರಣೆಗೆಲ್ಲ ಈ ಬೂದುಗುಂಬಳಕಾಯಿನ ಮನೆ ಮುಂದೆ ಒಂದು ಕಂಬಳಿ ದಾರದಲ್ಲಿ ನೇತಾಕಿದ್ರೆ ಅಮಾವಾಸ್ಯೆ ಹುಣ್ಣಿಮೆಗೆ ನೀವು ಏನಾದರೂ ಈ ರೀತಿಯಾಗಿ ಮನೆಯವರಿಗೆಲ್ಲ ಬೂದುಗುಂಬಳಕಾಯಿನ ನಿವಾಳಿಸಿ ಅದನ್ನು ಮನೆ ಮುಂದೆ ಒಂದು ಕಂಬಳಿ ದಾರದಲ್ಲಿ ಕಟ್ಟಿ ನೇತಾಕಿದ್ರೆ ದೃಷ್ಟಿ ದೋಷ ನಿವಾರಣೆ ಆಗುತ್ತೆ. ಹಾಗಂದರೆ ಈ ದೇವಿಯ ಪೂಜೆ ಹೇಗೆ, ದೇವಿಗೆ ಯಾವ ನೈವೇದ್ಯ, ಈ ದೇವಿ ಪೂಜೆ ಮಾಡಿದ್ರೆ ಏನು ಫಲ ಎಲ್ಲ ತಿಳ್ಕೊಳ್ಳೋಣ. ಈ ದೇವಿ ಪೂಜೆ ಮಾಡಬೇಕಾದ್ರೆ ನೀಲಿ ಬಣ್ಣದ ವಸ್ತ್ರವನ್ನು ಧಾರಣೆ ಮಾಡಿಕೊಂಡು, ಹಾಗೆ ಬಸವನ ಪಾದದ ಹೂವು, ಬಸವನ ಪಾದದ ಎಲೆ ಸಿಗುತ್ತೆ, ಮರ ಇದೆ, ಬಸವನ ಪಾದದ ಮರ ಅಂತಲೇ ಇದೆ, ಬಸವನ ಪಾದದ ಥರನೇ ಇರುತ್ತೆ, ಅದರಲ್ಲಿ ಹೂವು ಬಿಡುತ್ತೆ, ಆ ಹೂಗಳಿಂದ ಪೂಜೆ ಮಾಡೋದು. ಹಾಗೇನೆ ಈ ದೇವಿಯನ್ನು ಪೂಜೆ ಮಾಡಿದ್ರೆ ರಾಹು ದೋಷ ನಿವಾರಣೆ ಆಗುತ್ತೆ. ಇನ್ನು ಈ ದೇವಿಗೆ ಯಾವ ನೈವೇದ್ಯ ಮಾಡಬೇಕು ಅಂತ ಮುಂದಿನ ಭಾಗದಲ್ಲಿ ನಾವು ತಿಳಿಸ್ಕೊಡ್ತೀವಿ. ಗೊತ್ತಾಯ್ತಲ್ಲ? ಈ ದೇವಿ ಪೂಜೆಯಿಂದ ರಾಹು ದೋಷ, ರಾಹು ದೋಷ ಅಂತ ಅಂದರೆ ನೀವೆಲ್ಲ ರಾಹು ಕಾಲದಲ್ಲಿ ದುರ್ಗಾದೇವಿಗೆ ದೀಪ ಹಚ್ತೀರ. ಯಾವ ದೀಪ? ನಿಂಬೆಹಣ್ಣು ದೀಪವನ್ನು ಹಚ್ಚಿ ಪೂಜೆ ಮಾಡೋದು. ನಾನು ಸುಮಾರು ಸತಿ ನೋಡಿದ್ದೀನಿ ದೇವಸ್ಥಾನದಲ್ಲೆಲ್ಲ ಯಾವುದ್ಯಾವುದೋ ಸಮಯಕ್ಕೆ ತೊಗೊಂಡು ಬಂದು ನಿಂಬೆಹಣ್ಣು ದೀಪ ಎಲ್ಲ ಹಚ್ತಾ ಇರ್ತಾರೆ. ಹಾಗೆಲ್ಲ ಮಾಡೋ ಹಂಗಿಲ್ಲ. ರಾಹು ಕಾಲದಲ್ಲೇ ನಿಂಬೆಹಣ್ಣು ದೀಪ ಹಚ್ಚಿದ್ರೆ ಮಾತ್ರ ನಿಮ್ಮ ಕಷ್ಟ ಪರಿಹಾರ ಆಗುತ್ತೆ. ಯಾವಾಗಂದರೆ ಆವಾಗ ನಿಂಬೆಹಣ್ಣು ದೀಪ ಹಚ್ಚೋದ್ರಿಂದ ಏನೂ ಫಲ ಇಲ್ಲ. ಕೆಲವ್ರು ಏನು ಮಾಡ್ತಾರೆ ಅಂದರೆ ಅಲ್ಲೇ ಮಾರ್ತಾರೋ ನಿಂಬೆಹಣ್ಣು ದೀಪದ ಒಂದು ಪ್ಲೇಟ್ ಮಾರ್ತಿರ್ತಾರೆ 50 ರೂಪಾಯಿ ಆ ಥರ ಎಲ್ಲ, ಅದನ್ನೇ ತೊಗೊಂಡು ಬಂದು ಹಚ್ಬಿಡ್ತಾರೆ. ಆಮೇಲೆ ಇನ್ನೂ ಕೆಲವರು ಮನೇಲೇ ಎಲ್ಲ ಹಿಂಡ್ಕೊಂಡು ಬಂದು ಎಲ್ಲ ರೆಡಿ ಮಾಡ್ಕೊಂಡ್ಬಂದು ಇಲ್ಲಿ ಇಟ್ಕೊಂಡು ಇಲ್ಲಿ ಹಚ್ಬಿಡ್ತಾರೆ. ಅದು ಕೂಡ ಮಾಡಬಾರ್ದು. ಅಲ್ಲೇ ಸ್ವಯಂ ಹೋಗಿ ನಾವು ಅಲ್ಲೇ ಕುಯ್ದು ಅಲ್ಲೇ ಹಿಂಡಿ ಅಲ್ಲೇ ಹಚ್ಚೋದ್ರಿಂದನೇ ಫಲ. ಇನ್ನು ಈ ಕೂಷ್ಮಾಂಡ ದೇವಿಯ ವಿಶೇಷತೆ ಏನಂದರೆ, ಈ ಕೂಷ್ಮಾಂಡ ದೇವಿಯ ಒಂದು ಕತೆ ಇದೆ, ಸಣ್ಣ ಕತೆ. ಒಂದು ದಿನ ಕೈಲಾಸಕ್ಕೆ ದೇವಿ ತನ್ನ ಭಕ್ತರನ್ನ ಕರೀತಾಳಂತೆ, ಬನ್ನಿ ಎಲ್ಲರೂ ಅಂತ. ಆ ಭಕ್ತರೆಲ್ಲ ಏನು ಮಾಡ್ತಾರಂತೆ, ಅಯ್ಯೋ ಹೇಗೆ ಹೋಗೋದು ಖಾಲಿ ಕೈಯಲ್ಲಿ, ಏನಾರು ತೊಗೊಂಡು ಹೋಗೋಣ ಅಂತ ಹೇಳಿ ಅವರೆಲ್ಲ ತುಂಬ ಬಡವರಂತೆ. ಅವ್ರ ಹತ್ರ ಏನೇನು ಉಳಿದಿರುತ್ತೋ, ರಾತ್ರಿ ಅನ್ನ ಸಾರು ಆ ಥರ ಏನು ಉಳಿದಿರುತ್ತೋ ಅದನ್ನೆಲ್ಲ ತೊಗೊಂಡು ಒಂದೇ ಒಂದು ಪಾತ್ರೆಗೆ ಎಲ್ಲ ಮಿಕ್ಸ್ ಮಾಡಿಕೊಂಡು ತೊಗೊಂಡೋಗಿ ಕೊಟ್ಬಿಡ್ತಾರಂತೆ ದೇವಿಗೆ. ಆಗ ದೇವಿ ಅದನ್ನು ಸ್ವೀಕಾರ ಮಾಡೋಕ್ಕೆ ಹೋಗ್ತಿರ್ತಾಳಂತೆ.
ದೇವಿ ತಿನ್ನೋದನ್ನ ನೋಡಿ ಎಲ್ಲ ದೇವತೆಗಳು ಹೇಳ್ತಾರಂತೆ, ಅಯ್ಯಯ್ಯೋ ಏನಮ್ಮ ಅವರೆಲ್ಲ ಎಂಜಿಲ್ ಆಗಿರುವಂಥದ್ದು ಹೆಂಗೆಂಗೋ ತಂದಿದ್ದಾರೆ, ಅದನ್ನು ನೀನು ತಿಂತಾ ಇದೆಯಲ್ಲ ಅಂತ ಹೇಳಿ ಹೇಳಿದಾಗ ದೇವಿ ಹೇಳ್ತಾಳಂತೆ, ನನ್ನ ಮಕ್ಕಳು ಏನು ಕೊಟ್ಟರು ನನಗೆ ಸಂತೋಷ, ನಾನು ಅದನ್ನು ಸ್ವೀಕಾರ ಮಾಡ್ತೀನಿ ಅಂತ ಹೇಳ್ತಾಳಂತೆ. ಆದರೂ ದೇವತೆಗಳೆಲ್ಲ ಒಪ್ಪೋದೇ ಇಲ್ವಂತೆ. ಬೇಡ ಬೇಡ ಮಾಡಬೇಡ ಅಂತ ಹೇಳಿ ಎಷ್ಟೋ ಅವರು ಬಲವಂತ ಮಾಡ್ತಾರಂತೆ. ದೇವಿ ಕೂಡ ಎಷ್ಟೋ ಹೇಳ್ತಾಳಂತೆ, ಆದರೆ ದೇವತೆಗಳು ಕೇಳೋದಿಲ್ಲ. ಇನ್ನು ಮುಂದೆ ನಾನು ಭೂಲೋಕದಲ್ಲಿ ಇದೇ ರೀತಿಯಾದಂಥ ನೈವೇದ್ಯವನ್ನು ಸ್ವೀಕಾರ ಮಾಡ್ತೀನಿ ಅಂತ ಹೇಳಿ, ನೀವು ನನ್ನ ಮಕ್ಕಳು ತಂದುಕೊಟ್ಟಿರುವಂಥ ನೈವೇದ್ಯವನ್ನೇ ನನಗೆ ಅರ್ಪಿಸಬೇಕು ಅಂತ ಹೇಳಿ ಅಲ್ಲಿ ಉಚ್ಚಿಷ್ಟಾದೇವಿ ಅಂತ ಹೇಳಿ ದೇವಿ ಸ್ಥಾಪನೆ ಆಗ್ಬಿಡ್ತಾಳಂತೆ. ಕಾಶಿಯಿಂದ ನಾವು ಒಂದು 20 ಕಿಲೋಮೀಟ್ರ್ ದೂರಕ್ಕೆ ಹೋದರೆ ಈ ಒಂದು ಉಚ್ಚಿಷ್ಟಾದೇವಿ ಅವಳೇ ಕೂಷ್ಮಾಂಡ ದೇವಿ ಅಂತ. ಅಲ್ಲಿ ಈಗಲೂ ಕೂಡ ಆ ಒಂದು ಜನಾಂಗದವರು ಏನಿದ್ದಾರೋ ಅವರು ಹಿಂದಿನ ದಿನ ಮಾಡಿರುವಂಥ ಅಡುಗೆನೆಲ್ಲ ಸಮರ್ಪಿಸಿದ್ರೇ ತೇರು ಮುಂದಕ್ಕೆ ಹೋಗೋದಂತೆ. ಆ ರೀತಿಯಾಗಿ ಎಂಜಿಲು ಮಾಡಿರುವಂಥ ನೈವೇದ್ಯವೇ ಅವಳಿಗೆ ಶ್ರೇಷ್ಠ ಆಗಿರುತ್ತೆ ಈ ಒಂದು ಉಚ್ಚಿಷ್ಟಾದೇವಿಗೆ. ಹಾಗಂತ ಹೇಳಿ ಇವಾಗ ನಾವು ಆ ರೀತಿ ಮಾಡಬೇಕಾ ಅಂತ ಅಂದರೆ ಇಲ್ಲ ಇಲ್ಲ, ಆ ರೀತಿ ಮಾಡುವಂಥ ಅವಶ್ಯಕತೆ ಇಲ್ಲ. ಕೂಷ್ಮಾಂಡ ದೇವಿಯನ್ನು ಉಚ್ಚಿಷ್ಟಾದೇವಿ ಅಂತ ಅಲ್ಲಿ ಆ ರೀತಿಯಾಗಿ ಆಚರಿಸಿ ಪೂಜಿಸ್ತಾರೆ ಅಂತ ಈ ಒಂದು ಸಣ್ಣ ಕಥೆಯ ಮುಖಾಂತರ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಈ ದೇವಿಗೆ ಯಾವ ಪತ್ರೆ ಹಾಕಬೇಕು ಅಂದರೆ ಕುಂಬಳಕಾಯಿ ಎಲೆ, ಕುಂಬಳಕಾಯಿದು ಎಲೆ ಪುಟ್ಟ ಪುಟ್ಟದಾಗಿರೋದನ್ನೇ ಕಿತ್ಕೊಂಡು ಬಂದು ನಾವು ಸಮರ್ಪಿಸಬೇಕು. ನೀಲಿ ಬಣ್ಣದ ವಸ್ತ್ರ ನೀವು ಧಾರಣೆ ಮಾಡಿಕೊಂಡು ಬಸವನ ಪಾದದ ಹೂವನ್ನು ದೇವಿಗೆ ಅರ್ಪಿಸಿ, ಹಾಗೆ ನಾವು ಹೇಳಿರುವಂತಹ ನೈವೇದ್ಯವನ್ನು ಕೂಡ ಅರ್ಪಿಸಿ, ಹಾಗೆಯೇ ನೀವು ಕುಂಬಳಕಾಯಿ ಎಲೆಯಿಂದ ದೇವಿಗೆ ಅರ್ಚಿಸಿ ಕುಂಕುಮಾರ್ಚನೆ ಮರಿಬೇಡಿ. ನಾನು ಪ್ರತಿದಿನ ಅದನ್ನೇ ಹೇಳ್ತಾ ಇದ್ದೀನಿ, ಕುಂಕುಮಾರ್ಚನೆಯನ್ನು ದೇವಿಗೆ ಮಾಡಲೇಬೇಕು. ಓಂ ದುಮ್ ದುರ್ಗಾಯೈ ನಮಃ ಅಂತ ಹೇಳಿ ಕುಂಕುಮಾರ್ಚನೆಯನ್ನು ಮಾಡಿ ಅರ್ಚನೆ ಮಾಡಿರುವಂಥ ಎಲ್ಲ ಪುಷ್ಪಗಳನ್ನು ನೀವು ಕ್ಯಾಶ್ ಬಾಕ್ಸಲ್ಲಿ ಅಥವಾ ಯಾರ್ಯಾರಿಗೆ ತುಂಬ ಭಯ ಆಗತ್ತೆ ಮಲಗಬೇಕಾದ್ರೆ, ಕನಸುಗಳು ಸರಿಯಾಗಿ ಬರ್ತಾರೋಲ್ಲ ಅಂಥವರು ನೀವು ನಿಮ್ಮ ದಿಂಬಿನ ಕೆಳಗಡೆ ಈ ಒಂದು ಹೂವನ್ನ ಇಟ್ಕೊಂಡು ಮಲಗಬಹುದು. ಆಗ ಭಯ ಭೀತಿ ಎಲ್ಲವೂ ಹೋಗುತ್ತೆ. ಇದಿಷ್ಟಾಗಿತ್ತು ದೇವಿ ಕೂಷ್ಮಾಂಡ ದೇವಿಯ ಪೂಜೆ. ಹಾಗೆ ಲಲಿತಾ ದೇವಿ, ನಾವು ಲಲಿತಾ ದೇವಿ ಅಂತ ಪೂಜೆ ಮಾಡ್ತೀವಿ. ಈ ದೇವಿಯ ಪೂಜೆ ಹೇಗೆ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಮುಂದಿನ ಭಾಗದಲ್ಲಿ ಮುಂದಿನ ದೇವಿಯ ವಿಚಾರವನ್ನು ತಿಳಿಸ್ಕೊಡ್ತೀನಿ. ನಮ್ಮ ಚಾನಲ್ನ ನೀವೆಲ್ಲರೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಈ 9 ದಿನದ ನವರಾತ್ರಿ ಪೂಜೆಯ ದೇವಿ ಆರಾಧನೆಯ ವಿಚಾರಗಳು ನಿಮಗೆ ಇಷ್ಟ ಆಗ್ತಾ ಇದೆ ಅಂತ ನಾನು ತಿಳ್ಕೊಳ್ತೀನಿ. ಏನಾದರೂ ನಾನು ಹೇಳಿರೋದ್ರಲ್ಲಿ ಸಣ್ಣ ಪುಟ್ಟ ತಪ್ಪಿದರೆ ನೀವು ನನಗೆ ತಿಳಿಸಿ ಅಂತ ಹೇಳ್ತಾ, ನಿಮ್ಮ ಸಪೋರ್ಟು ನಮಗೆ ಯಾವಾಗಲೂ ಇರಲಿ ಅಂತ ನಾನು ಕೇಳ್ಕೊಳ್ತೀನಿ. ಮುಂದೆ ಬರುವಂತಹ ದೇವಿ ಸ್ಕಂದಮಾತಾ ದೇವಿ. ಈ ಸ್ಕಂದಮಾತಾ ದೇವಿಯನ್ನು ಹೇಗೆ ಪೂಜೆ ಮಾಡಬೇಕು ಅಂತ ನಾವು ತಿಳ್ಕೊಳ್ಳೋಣ ಅಂತ ಹೇಳ್ತಾ, ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ನಮಸ್ಕಾರ.